ಸ್ನೇಹಿತರೆ, ನಾಳೆ ಭಾನುವಾರ ಸಾಯಂಕಾಲ 7 ಗಂಟೆಯ ನಂತರ 2 ಮೊಟ್ಟೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ. ತಡೆಯಲಾಗದ ಕಷ್ಟಗಳಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ನೋವು ಮೇಲೆ ನೋವು ಪಡ್ತಾ ಇದ್ದೀರಾ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ದಿನ ಬಿಟ್ಟು ದಿನ ಸಮಸ್ಯೆಗಳು ಕಾಡ್ತಾ ಇದೆ ಅಂತಂದರೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಆಗಿರ್ಬೋದು, ಕೌಟುಂಬಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆ ಆಗಿರ್ಬೋದು, ವೃತ್ತಿಯಲ್ಲಿ, ವಿದ್ಯಾಭ್ಯಾಸದಲ್ಲಿ, ವ್ಯವಹಾರದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಸ್ನೇಹಿತರೆ, ಎಲ್ಲ ಸಮಸ್ಯೆಯನ್ನು ನಿರ್ಮೂಲ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಅಂತಲೇ ಹೇಳಲಾಗುತ್ತೆ. ಈ ಒಂದು ಪರಿಹಾರವನ್ನು ಭಾನುವಾರ ಮಾಡ್ಕೊಳ್ಬೋದು, ಮಂಗಳವಾರ ಮಾಡ್ಕೊಳ್ಬೋದು, ಗುರುವಾರದ ದಿನ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿಯ ದಿನ, ಅಷ್ಟಮಿ ತಿಥಿ ಇರುವಂತಹ ದಿನಗಳಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಮೊಟ್ಟೆಯಿಂದ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡಿಕೊಂಡ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಮನೆಯಲ್ಲಿ ನೆಮ್ಮದಿ ಕಾಣ್ತಾ ಹೋಗುತ್ತೆ, ಮನಸ್ಸು ಹಗುರವಾಗುತ್ತೆ, ನಿಮ್ಮ ದುಃಖ ದುಮ್ಮಾನಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ತಪ್ಪದೇ ಈ ಪರಿಹಾರವನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಪರೀತ ಕಷ್ಟ ಅನುಭವಿಸ್ತಾ ಇದ್ದೀರಾ, ಮನೆಯಲ್ಲಿ ಯಾರಿಗೂ ಕೂಡ ಖುಷಿ ಇಲ್ಲ, ಅನಾರೋಗ್ಯ ಸಮಸ್ಯೆ ಇದೆ, ದೀರ್ಘಾವಧಿಯಿಂದ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ, ಮಕ್ಕಳು ಸರಿಯಾಗಿ ಓದುತ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಕೈಗೆ ಸಿಗ್ತಾ ಇಲ್ಲ, ಹಣದ ಸಮಸ್ಯೆ ಅಂತೂ ವಿಪರೀತ ಕಾಡ್ತಾ ಇದೆ, ಸಾಲ ಬಾಧೆ ಆಗ್ತಾ ಇದೆ, ನೋವು ಉಣ್ತಾ ಇದ್ದೀರಾ, ಕೋರ್ಟು ಕಚೇರಿ ಅಂತ ಅಲಿತಾ ಇದ್ದೀರಾ, ಅಕ್ಕಪಕ್ಕದವರ ಜೊತೆ ಜಗಳ ಆಗ್ತಾ ಇದೆ, ಆಸ್ತಿ ವಿವಾದಗಳಾಗ್ತಾ ಇದೆ, ಏನೇ ಆಗಿರ್ಬೋದು ಸ್ನೇಹಿತರೆ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ 2 ಮೊಟ್ಟೆಯಿಂದ ಈ ರೀತಿಯಾಗಿ ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಆ ಒಂದು ಪರಿಹಾರ ಅದ್ಭುತವಾಗುತ್ತೆ. ಎಲ್ಲ ಸಮಸ್ಯೆಗಳು ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಕಷ್ಟಗಳೆಲ್ಲ ಕೆಲವೇ ಕ್ಷಣಗಳಲ್ಲಿ ನಿರ್ಮೂಲವಾಗುತ್ತೆ. ಆಶ್ಚರ್ಯ ಪಡ್ತೀರಾ, ಅಯ್ಯೋ ಇಷ್ಟು ಸುಲಭವಾದಂಥ ಪರಿಹಾರವ ಇದು, ಇಷ್ಟು ದಿನ ಯಾಕೆ ನಾವು ಇದನ್ನು ಮಾಡ್ಕೊಳ್ಳಿಲ್ಲ ಅಂತ ನೀವೇ ಆಶ್ಚರ್ಯ ಪಡ್ತೀರ. ಹಾಗೆ ಈ ಒಂದು ಪರಿಹಾರ ಇತ್ತೀಚಿನದಲ್ಲ, ಅನಾದಿ ಕಾಲದಿಂದ ಸಾಕಷ್ಟು ಜನರು ಮಾಡಿಕೊಂಡು ಆ ಪರಿಹಾರವನ್ನು ತಿಳಿದುಕೊಂಡ ನಂತರವಷ್ಟೇ ಇದು ಪೀಳಿಗೆಯಿಂದ ಪೀಳಿಗೆ, ಪೀಳಿಗೆಯಿಂದ ಪೀಳಿಗೆಗೆ ಬಂದಿರುವಂಥ ಪರಿಹಾರ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊಟ್ಟೆ ಅನ್ನೋದು ಅತ್ಯಂತ ಶಕ್ತಿಯುತವಾದಂಥದ್ದು ಅಂತ ಹೇಳಲಾಗುತ್ತೆ. ಯಾಕಂದರೆ ಮೊಟ್ಟೆಯಿಂದ ನಾವು ದೃಷ್ಟಿ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೋದು, ಮಾಟ ಮಂತ್ರಗಳನ್ನು ಪರಿಹಾರ ಮಾಡ್ಕೊಳ್ಬೋದು, ಕ್ಷುದ್ರ ಶಕ್ತಿಗಳನ್ನು ವಶ ಮಾಡ್ಕೊಳ್ಳೋದಕ್ಕೂ ಕೂಡ ಮೊಟ್ಟೆಯನ್ನು ಉಪಯೋಗಿಸ್ಕೊತಾರೆ, ವಶೀಕರಣ ಮಾಡ್ಕೊಳ್ಳೋದಕ್ಕೂ ಮೊಟ್ಟೆಯನ್ನು ಉಪಯೋಗಿಸ್ಕೊಳ್ತಾರೆ. ಹಾಗೆ ಯಾವುದೇ ಒಂದು ಪೂಜೆ ಪುನಸ್ಕಾರ ತಂತ್ರಗಳಲ್ಲಿ ಮೊಟ್ಟೆಯನ್ನು ಪ್ರಧಾನವಾಗಿ ಬಳಸ್ತಾರೆ ಸ್ನೇಹಿತರೆ. ಮೊಟ್ಟೆಯನ್ನು ನಾವು ಆಹಾರ ಪದಾರ್ಥವಾಗಿ ಬಳಸ್ತೀವಿ, ಅದೇ ರೀತಿಯಲ್ಲಿ ಮೊಟ್ಟೆಯಿಂದ ಈ ರೀತಿ ಕ್ಷುದ್ರ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಿಕ್ಕೆ, ಹಾಗೆ ಯಾವುದಾದ್ರೂ ತಂತ್ರ ಮಂತ್ರಗಳನ್ನು ವಶಪಡಿಸ್ಕೊಳ್ಳೋದಿಕ್ಕೆ, ಹಾಗೆ ನಮಗಿರ್ದಿರುವಂತಹ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಮೊಟ್ಟೆಯನ್ನು ಉಪಯೋಗಿಸ್ಕೊತಾರೆ. ಈ ಪರಿಹಾರ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳ ನಿರ್ಮೂಲನೆಗಾಗಿ ಮಾಡ್ಕೊಳ್ತಾ ಇರುವಂಥ ಅದ್ಭುತವಾದಂಥ ಪರಿಹಾರ. ಇದನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದರೆ 7 ಗಂಟೆ ನಂತರ, ಸೂರ್ಯ ಅಸ್ತ ಆದ ನಂತರ 7 ಗಂಟೆಯ ನಂತರ ನೀವು ರಾತ್ರಿ ಒಂದು 10-11 ಗಂಟೆ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು 2 ಮೊಟ್ಟೆ. ಹಾಗೆ ಈ ಪರಿಹಾರವನ್ನು ಮನೆಯ ಹಿರಿಯರಿದ್ದರೆ ಹಿರಿಯರ ಕೈಲಿ ಮಾಡಿಸ್ಕೊಳ್ಳಿ. ನಿಮ್ಮ ಅಜ್ಜಿನೋ ತಾತನೋ ಇದ್ದರೆ, ವಿಧವೆ ಅಥವಾ ವಿಧುರ, ಗಂಡ ಇಲ್ಲದೆ ಇರೋರು, ಹೆಂಡತಿ ಇಲ್ಲದೆ ಇರೋರು, ಈ ಥರದವ್ರ ಕೈಲಿ ಮಾಡಿಸ್ಕೊಂಡ್ರೆ ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಆ ಥರದವ್ರು ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಮನೆಯ ಯಜಮಾನ ಅಥವಾ ಯಜಮಾನಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಪರಿಹಾರ ಮನೆ ಮಂದಿಗೆಲ್ಲ ಮಾಡ್ಕೋತೀವಿ ಅಂದರೆ ಮನೆ ಮಂದಿಗೆಲ್ಲ ಮಾಡ್ಕೊಳ್ಬೋದು. ಅಥವಾ ಯಾರಿಗಾದ್ರೂ ದೀರ್ಘಾವಧಿ ಅನಾರೋಗ್ಯ ಆಗಿದೆ, ಮಾನಸಿಕವಾಗಿ ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ, ದಿನದಿಂದ ದಿನಕ್ಕೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಸಾಲ ಬಾಧೆಯನ್ನು ಅನುಭವಿಸ್ತಾ ಇದ್ದಾರೆ, ನೋವು ಪಡ್ತಾ ಇದ್ದಾರೆ, ವೃತ್ತಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಕೆಲಸ ಕಾರ್ಯಗಳಿಲ್ಲದೆ ಕೆಲಸಕ್ಕಾಗಿ ಅಲಿತಾ ಇದ್ದಾರೆ, ವಿದ್ಯಾಭ್ಯಾಸದಲ್ಲಿ ಕಡಿಮೆ ಅಂಕಗಳನ್ನು ಗಳಿಸುವಂಥದ್ದು, ಕಷ್ಟಗಳನ್ನು ಅನುಭವಿಸುವಂಥದ್ದು, ಹೀಗೆ ಏನಾದರೂ ಮನುಷ್ಯ ಅಂದಮೇಲೆ ಸಮಸ್ಯೆಗಳಿದ್ದೇ ಇರುತ್ತೆ. ಸಮಸ್ಯೆಗಳಿಲ್ಲದ ಮನುಷ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಈಗಿರಬೇಕಾದ್ರೆ ಅವನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ 2 ಮೊಟ್ಟೆಗಿದೆ ಸ್ನೇಹಿತರೆ. ಇದನ್ನು ನಾನು ತಿಳಿಸಿದಂಗೆ ಮನೆಯ ಯಜಮಾನ ಅಥವಾ ಯಜಮಾನಿ ಅಥವಾ ವಿಧವೆ ಅಥವಾ ವಿಧುರ ಮಾಡ್ಕೊಳ್ಬೋದು. ಅಥವಾ ನಿಮ್ಗೆ ಯಾರಿಗಾದ್ರೂ ಗೊತ್ತಿರುವಂಥವ್ರು, ಯಾರಾದರೂ ತುಂಬ ಏಜ್ ಆಗಿರೋರು, ವಿಧವೆಯರು ಇರ್ತಾರೆ, ವಿಧುರರು ಇರ್ತಾರೆ, ಅವ್ರ ಕೈಲೂ ಕೂಡ ನೀವು ಮಾಡಿಸ್ಬೋದು ಸ್ನೇಹಿತರೆ. 2 ಮೊಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯ ಯಜಮಾನ ಅಥವಾ ಯಜಮಾನಿ 2 ಮೊಟ್ಟೆನ ತೆಗೆದುಕೊಳ್ಳಿ. ಒಂದು ಮೊಟ್ಟೆಗೆ ಸಂಪೂರ್ಣವಾಗಿ ಕಪ್ಪು ಬಣ್ಣವನ್ನು ಬಳಿಯಿರಿ. ಕಪ್ಪು ಬಣ್ಣ ಅಂತಂದರೆ ಯಾವುದಾದ್ರೂ ಮಾರ್ಕರ್ ಪೆನ್ನು, ಸ್ಕೆಚ್ ಪೆನ್ನಲ್ಲಿ ಬಳಿಬೋದು, ಅಥವಾ ಕಾಡಿಗೆ ಇತ್ತು, ಮಸಿ ಇತ್ತು ಅಂತಂದರೆ ಆ ಮಸಿಯನ್ನು ಸಂಪೂರ್ಣವಾಗಿ ಅದನ್ನು ನೀವು ಬಳಿಬೇಕಾಗತ್ತೆ. ಇನ್ನೊಂದು ಮೊಟ್ಟೆಗೆ ಕೆಂಪು ಅಂದರೆ ಕುಂಕುಮವನ್ನು ಅದನ್ನು ಪೇಸ್ಟಾಗಿ ಮಾಡಿ ಅದರಲ್ಲಿ ಅದ್ದಿದ್ರೆ ಆಯಿತು, ಅದು ಕೆಂಪು ಬಣ್ಣ ಆಗುತ್ತೆ. ಈ ರೀತಿ 2 ಮೊಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. 2 ಮೊಟ್ಟೆಯನ್ನು ತೆಗೆದುಕೊಂಡು ಒಂದು ಪೇಪರ್ ಮೇಲೆ ಇಟ್ಕೊಳ್ಳಿ, ಬಿಳಿ ಪೇಪರ್ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ನಿಮಗೆ ಯಾರ ಸಮಸ್ಯೆ ಇರುತ್ತೆ, ಯಾರಿಗೆ ಸಮಸ್ಯೆ ಆಗ್ತದೆ, ಯಾರು ಏನು ತೊಂದರೆನ ಅನುಭವಿಸ್ತಾ ಇದ್ದಾರೆ, ಅದನ್ನು ಅನಾರೋಗ್ಯ ಸಮಸ್ಯೆ ಇದ್ದರೆ ಅವರಿಗೆ ಮೇಲಿಂದ ಕೆಳಗಿನ ತನಕ 3 ಬಾರಿ, ಹಿಂದೆ 3 ಬಾರಿ, ತಲೆಯ ಸುತ್ತ 3 ಬಾರಿ, clock wise anti clock wise 3 3 ಬಾರಿ ಅದನ್ನು ನೀವು ದೃಷ್ಟಿಯನ್ನು ತೆಗಿಬೇಕು. ನಿಮ್ಮ ಮನೆಯಲ್ಲಿರುವಂಥವ್ರು ಯಾರ ಕೈಲಾದರೂ ತೆಗೆಸ್ಕೊಂಡ್ರೆ ಮನೆ ಮಂದಿ ಎಲ್ಲ ನೀವು ತೆಗೆಸ್ಕೋಬೋದು ದೃಷ್ಟಿನ, ಅಥವಾ ಒಬ್ಬರಿಗೆ ತೆಗಿಬೋದು, ಎಲ್ಲರಿಗೂ ತೆಗೆಸ್ಕೊಳ್ಳೋದಾದ್ರೆ ತೆಗೆಸ್ಕೊಳ್ಬೋದು. 2 ಮೊಟ್ಟೆಯಲ್ಲಿ ಮನೆ ಮಂದಿ ಎಲ್ಲ ಬೇಕಾದರೂ ತೆಗೆಸ್ಕೋಬೋದು ದೃಷ್ಟಿನ. ಈ ರೀತಿ ನಿವ್ವಾಳಿಸ್ಕೊಳ್ಬೇಕು. ಮನೆಯ ಒಳಗಡೆ ಅಲ್ಲ, ಮನೆಯಿಂದ ಹೊರಗಡೆ ಮುಖ್ಯ ದ್ವಾರದ ಎದುರಿಗೆ ನಿಲ್ಲಿಸ್ಕೊಂಡು ನಿವ್ವಾಳಿಸ್ಬೇಕಾಗತ್ತೆ. ನಿವ್ವಾಳಿಸ್ಬಿಟ್ಟು ಅನಂತರವಾಗಿ 3 ರಸ್ತೆ ಕೂಡುವಂಥ ಜಾಗದಲ್ಲಿ ಆ 2 ಮೊಟ್ಟೆಗಳನ್ನು ತೆಗೆದುಕೊಂಡೋಗಿ ಅದನ್ನು ಒಡಿಬೇಕಾಗತ್ತೆ ಸ್ನೇಹಿತರೆ. ಅಂದರೆ ರಸ್ತೆಯ ಒಂದು ಬದಿಯಲ್ಲಿ ಅದನ್ನು ಒಡೆದಾಕ್ಬಿಟ್ಟು ಬರ್ತಾ ಇರಬೇಕು. ಜಾಸ್ತಿ ಜನಸಂಚಾರ ಓಡಾಡುವಂಥ ಜಾಗದಲ್ಲಿ ಮಾಡಬೇಡಿ, ಯಾಕಂದರೆ ನಾವು ಮಾಡಿದಂಥ ಕರ್ಮ ಫಲಗಳು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ನಾವು ಮಾಡಿದ ಪಾಪಕರ್ಮಗಳಿಂದ ಬೇರೆಯವರಿಗೆ ತೊಂದರೆ ಆಯಿತು ಅಂತಂದರೆ ಅದು ಕೂಡ ಕೇಡೆ. ಯಾರು ಜಾಸ್ತಿ ತಿರುಗಾಡ್ದಿಲ್ದಂಥ ಜಾಗದಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಒಡೆದ್ಬಿಟ್ಟು ಬಂದುಬಿಡಿ. ಮತ್ತೆ 48 ಗಂಟೆಗಳ ಕಾಲ ಆ ರಸ್ತೆಯಲ್ಲಿ ಹೋಗೋದಿಕ್ಕೆ ಹೋಗಬೇಡಿ. 48 2 ದಿನಗಳ ನಂತರ ನೀವು ಆ ರಸ್ತೆಯಲ್ಲಿ ಓಡಾಡಬೇಕು. ಈ ಥರದೊಂದು ಜಾಗವನ್ನು ನೋಡಿಕೊಂಡು ಅಲ್ಲಿ 2 ಮೊಟ್ಟೆಗಳನ್ನು ಒಡೆದ್ಬಿಟ್ಟು ಬನ್ನಿ. ಭಾನುವಾರ ನೀವು ರಾತ್ರಿ ಸಮಯದಲ್ಲಿ ಮಾಡಿಕೊಂಡ್ರೆ ಅಂದರೆ ಕೆಲವೇ ಕ್ಷಣಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಮನೆಯಲ್ಲಿ ನೆಮ್ಮದಿ ಕಾಣ್ತೀರ. ಹಾಗಾಗಿ ಭಾನುವಾರ ಸಾಯಂಕಾಲ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ತಿರುಗಿ ನೋಡದೇ ಇರೋ ಥರ ನೀವು ಹೇಳ್ಕೊಂಡು ನನ್ನ ಕಷ್ಟಗಳು ದೂರ ಆಗಬೇಕು, ನಮ್ಮ ಮನೆಗೆ ಬಂದಿರೋ ತೊಂದರೆಗಳು ದೂರ ಆಗಬೇಕು, ಸಾಲ ಬಾಧೆ ದೂರ ಆಗಬೇಕು, ಅನಾರೋಗ್ಯ ಸಮಸ್ಯೆ ದೂರ ಆಗಬೇಕು, ಏನು ಸಮಸ್ಯೆ ಇರುತ್ತೆ ಅದನ್ನು ಹೇಳ್ಕೊಂಡು ಒಡೆದಾಕ್ಬಿಟ್ಟು ಸೀದಾ ತಿರುಗಿ ನೋಡದೆ ಬರ್ತಾ ಇರಬೇಕು. ನಿವ್ವಾಳಿಸ್ಬಿಟ್ಟಿರಿ, ಏನು ಮನೆ ಇರ್ತಾರೆ ನಿವ್ವಾಳಿಸ್ಕೊಂಡವರೆಲ್ಲ ಕೈಕಾಲು ಮುಖವನ್ನು ತೊಳೆದುಕೊಂಡು ಸ್ವಲ್ಪ ಗೋಮೂತ್ರನಾಗಲಿ ಸ್ವಲ್ಪ ಅರಿಶಿಣನಾಗಲಿ ಪ್ರೋಕ್ಷಣೆ ಮಾಡಿಕೊಂಡು ಮನೆ ಒಳಗಡೆ ಹೋಗಬೇಕು. ಹಾಗೆ ಒಡೆದಾಕಿದವರು ಅಷ್ಟೇ ಕೈಕಾಲು ಮುಖವನ್ನೆಲ್ಲ ತೊಳೆದು ಸ್ವಲ್ಪ ಗೋಮೂತ್ರನೋ ಅಥವಾ ಏನಿರುತ್ತೆ ಒಂದು ಸ್ವಲ್ಪ ಅರಿಶಿಣನೋ ನೀರನ್ನು ಪ್ರೋಕ್ಷಣೆ ಮಾಡ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಯಥಾ ಪ್ರಕಾರ ನೀವು ಈ ರೀತಿ ಮಾಡ್ಕೊಳ್ಳುವಂಥದ್ದು. ಇದನ್ನು ನೀವು ಪದೇ ಪದೇ ಮಾಡ್ಕೊಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೀಗೆ ನಿಮ್ಮ ಕಷ್ಟ ಅನಿಸಿದಾಗಲೂ ಮಾಡ್ಕೊಳ್ಬೋದು.